ಆತ್ಮೀಯ ವೀಕ್ಷಕರೇ, S L N Tech Palace ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ನೀವು ಎಲ್ಲರೂ ಕೂಡ ನಮ್ಮ ಚಾನಲನ್ನು ಫಾಲೋ ಮಾಡ್ತಾ ಇದ್ದೀರಿ, ಒಳ್ಳೆಯದು. ಮತ್ತು ಹೊಸ್ದಾಗಿ ಯಾರಾದರೂ ಚಾನಲ್ ಮಾ ನೋಡ್ತಾ ಇರೋರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾತಕ್ಕೆ ಅಂತಂದರೆ ಈ ಎಲೆಕ್ಟ್ರಿಸಿಟಿ ಮತ್ತು ಎಲೆಕ್ಟ್ರಾನಿಕ್ಸ್ ಬಗ್ಗೆ ಹೊಸ ಹೊಸ ಏನು ಇಂಟ್ರೊಡ್ಯೂಸ್ ಆಗುತ್ತೆ ಅದ್ರ ಬಗ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಅದರಿಂದ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸರ್ಕಾರದ ಹೊಸ ಹೊಸ ನಿಯಮಗಳು ಅಥವಾ ಸರ್ಕ್ಯುಲರ್ಗಳು ಏನೇನು ಇರ್ತವೆ ಅದನ್ನು ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಎಕ್ಸಾಮ್ಸು ಅದೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಈಗ ಹೊಸದಾಗಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಸುಪ್ರೀಂ ಕೋರ್ಟ್ ಆದೇಶ ಆಗಿತ್ತು. ಅದ್ರ ಪ್ರಕಾರ ಎಲ್ಲ ಮನೆಗಳು ಯಾವುದೂ ಪ್ಲ್ಯಾನ್ ಪ್ರಕಾರ ಕಟ್ತಾ ಇಲ್ಲ ಅಂತ ಅಂದ್ಬಿಟ್ಟು ಕೋರ್ಟ್ಗೆ ಹೋಗಿ ಕೋರ್ಟಿಂದ ಒಂದು ಸುಪ್ರೀಂ ಕೋರ್ಟಿಂದ ಹೊಸ ಆದೇಶ ಆಗಿತ್ತು. ಆ ಆದೇಶದಲ್ಲಿ ಏನು ನಡೀತು ಅಂದರೆ, ಯಾವುದಕ್ಕೆ ಓ ಸಿ ಅಥವಾ ಸಿ ಸಿ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಅಥವಾ ಕಂಪ್ಲೀಷನ್ ಸರ್ಟಿಫಿಕೇಟ್ಸ್ ಕೊಡ ಇಲ್ದೇ ಯಾವುದೇ ನೀರು ಮತ್ತು ವಿದ್ಯುತ್ ಸಂಪರ್ಕ ಪ ಶಾಶ್ವತವಾಗಿ ಕೊಡಬಾರ್ದು ಅಂತ ಒಂದು ಸುಪ್ರೀಂ ಕೋರ್ಟ್ ಆದೇಶ ಆಗಿತ್ತು. ಅದು ಇಡೀ ದೇಶಕ್ಕೆ ಅಪ್ಲೈ ಆಗಿದೆ, ಅದು ನಿಮಗೆಲ್ಲರಿಗೂ ಗೊತ್ತಿದೆ. ಈಗ ಸಾಕಷ್ಟು ಈಗ ಕರ್ನಾಟಕ ರಾಜ್ಯ ಒಂದರಲ್ಲೇ ಸುಮಾರು ಹದಿನಾರು ಲಕ್ಷ ಸಂಪರ್ಕ ಇಲ್ದೇ ಹಾಗೆಯೇ ಮನೆ ಕಟ್ಟಿ ಉಳ್ಕೊಂಬಿಟ್ಟಿದ್ದೇವೆ. ಸೊ ಅದಕ್ಕೋಸ್ಕರ ಈಗ ಗೌರ್ಮೆಂಟ್ ಆಫ್ ಕರ್ನಾಟಕ ಅದರಲ್ಲಿ ಜಿ ಬಿ ಎ ಅಂದರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ, ಇಲ್ಲಿ ಫಸ್ಟ್ ಟೈಮ್ಗೆ ಹದಿಮೂರು ಹತ್ತು ಈಗ ಸರ್ಕಾರದ ನಿರ ಇದು ಸಂಪುಟ ನಿರ್ಣಯದ ಮೇಲೆ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ನಿರ್ಣಯ ಹೊರಡಿಸಿದ್ದಾರೆ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಮುಖ್ಯ ಆಯುಕ್ತರು ಏನು ಹೊರಡಿಸಿದ್ದಾರೆ ಅಂತಂದರೆ, ಗ್ರೌಂಡ್ ಅಂದರೆ ನೆಲ ಮಾಡಿ ಮತ್ತು ಎರಡು ಮಾಡಿ ಅಂದರೆ ಮೂರು ಮಾಡಿ, ಅಥವಾ ಸೆಲ್ಲಾರ್ ಅಂದರೆ ಅದಕ್ಕೆ ಸೆ ನೆಲಕ್ಕಿಂತ ಕೆಳಗಡೆ ಒಂದು ಸೆಲ್ಲಾರು ಪ್ಲಸ್ ತ್ರೀ ಫ್ಲೋರ್ ಈ ಇಷ್ಟು ಇದ್ದು ತರ್ಟಿ ಫಾರ್ಟಿ ಮೂವತ್ತು ನಲವತ್ತು thousand two hundred square foot area, ಅಥವಾ ಕನ್ನಡದಲ್ಲಿ ಮೂವತ್ತು ನಲವತ್ತು ಸಾವಿರದ ಇನ್ನೂರು ಸ್ಕ್ವೇರ್ ಫೂಟ್ ಅಂದರೆ ಚದರ ಅಡಿ, ಇಷ್ಟು ವಿಸ್ತೀರ್ಣದಲ್ಲಿ ಕಟ್ಟಿರುವಂಥ ಮನೆಗಳಿಗೆ ಓ ಸಿ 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 ಇಲ್ಲದೇ ಮೂರು ಫ್ಲೋರ್ವರೆಗೆ ಸರ್ವಿಸ್ ಕೊಡಿ ಅಂತ ಜಿ ಬಿ ಎನಲ್ಲಿ ಒಂದು ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆದೇಶ ಮಾಡಿದ್ದಾರೆ. ಈ ಥರ ಯಾರಾದರೂ ಮನೆ ಕಟ್ಟಿ ನಿಮಗೆ ಸಂಪರ್ಕ, ವಿದ್ಯುತ್ ಸಂಪರ್ಕ ಅಥವಾ ನೀರಿನ ಸಂಪರ್ಕ ಸಿಗದೇ ಇರೋರು ಈ ಸದವಕಾಶವನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಗರಾಭಿವೃದ್ಧಿ ಇಲಾಖೆಯವರು ಬೇರೆ ನಗರಸಭೆಗಳಿಗೆ ಅಥವಾ ಸ್ಥಳೀಯ ಸಂಸ್ಥೆಗಳಿಗೆ ಅನ್ವಯ ಆಗುವಂತೆ ಒಂದು ಆದೇಶ ಹೊರಡಿಸಿದ್ದಾರೆ. ಅದರಲ್ಲೂ ಸೇಮ್ ಮೂವತ್ತು ನಲವತ್ತು ಸೈಟ್ ಇರುವಂಥದ್ದು, ಅಂದರೆ ತರ್ಟಿ ಫಾರ್ಟಿ ಸೈಟಲ್ಲಿ ಸಾವಿರದ ಇನ್ನೂರು ಸ್ಕ್ವೇರ್ ಫೂಟ್ ಇರುವಂಥ ನಿವೇಶನಗಳಲ್ಲಿ ಕಟ್ಟಿರುವ ಒನ್ ಪ್ಲಸ್ ಟು ಅಂದರೆ ಜಿ ಪ್ಲಸ್ ಟು ನೆಲ ಮಾಡಿ ಮತ್ತು ಎರಡು ಅಂತಸ್ತು ಇರುವಂಥವಕ್ಕೆ ಸರ್ವಿಸ್ ಕೊಡಿ, ಅಥವಾ ನೆಲದಿಂದ ಕೆಳಗಡೆ ಒಂದು ಸೆಲ್ಲಾರ್ ಫ್ಲೋರು ಪ್ಲಸ್ ಮೂರು ಫ್ಲೋರು ಇಷ್ಟಿದ್ದರೆ ಸರ್ವಿಸ್ ಕೊಡ್ಬೋದು without O C C C, ಅಂದರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಮತ್ತು ಕಂಪ್ಲೀಷನ್ ಸರ್ಟಿಫಿಕೇಟ್ ಇಲ್ಲದೇ ನೀವು ವಿದ್ಯುತ್ ಸಂಪರ್ಕ ಕೊಡ್ಬೋದು ಅಥವಾ ನೀರಿನ ಸಂಪರ್ಕ ಕೊಡ್ಬೋದು ಅಂತ ಅಂದ್ಬಿಟ್ಟು ನಗರಾಭಿವೃದ್ಧಿ ಇಲಾಖೆಯಿಂದ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆದೇಶವನ್ನು ಹೊರಡಿಸಿದ್ದಾರೆ. ಇದು ಕೂಡ ನಮ್ಮ ಕರ್ನಾಟಕ ಸರ್ಕಾರದ ಸಂಪುಟದ ಅನುಮೋದನೆ ನಿರ್ಣಯದ ಅನ್ವಯ ಕೊಟ್ಟಿದ್ದಾರೆ. ಮತ್ತು ಇದರಲ್ಲಿ ಈ ಸರ್ಕ್ಯುಲರ್ ಏನು ಹೇಳ್ತಾರೆ ಅಂತಂದರೆ ಮಹಾನಗರ ಪಾಲಿಕೆಗಳನ್ನು ಹೊರತುಪಡಿಸಿ ಅಂತ ಹೇಳ್ತಾರೆ. ಮಹಾನಗರ ಪಾಲಿಕೆ ಅಂದರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಇದೆ, ಮೈಸೂರು ಮಹಾನಗರ ಪಾಲಿಕೆ ಇದೆ, ಇಂಥವಕ್ಕೆ ಇನ್ನೂ ಏನೂ ಕ್ಲಾರಿಫಿಕೇಷನ್ ಸಿಕ್ಕಿಲ್ಲ. ಬೇರೆ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಇಂಥ ವ್ಯಾಪ್ತಿನಲ್ಲಿ ಈ ಥರ ತರ್ಟಿ ಫಾರ್ಟಿ ಏರಿಯಾದಲ್ಲಿ ನೀವು ಯಾವುದೇ ಒ ಸಿ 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 ಪಡ್ಕೊಳ್ಳೋದೇ ಸರ್ವೀಸನ್ನು ಪಡ್ಕೋಬೋದು ಅಂತ ಗ್ರಾಹಕರಿಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ದಾರೆ. ಇದು ಇನ್ನೂ ರೂರಲ್ಗೆ ಇದು ಯಾವುದೋ ಸರ್ಕ್ಯುಲರು ಹೊರಡಿಸಿಲ್ಲ ಸದ್ಯಕ್ಕೆ. ಈ ರೂ ಈ ಸರ್ವಿಸ್ ರೂಲು ಅಥವಾ ಈ ಸರ್ ಇದು ಆದೇಶ ರೂರಲ್ಗೆ ಅಪ್ಲೈ ಆಗಲ್ಲ. ಪಟ್ಟಣ ಪ ಬರೀ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಬರುವಂಥ ಕಟ್ಟಡಕ್ಕೆ ಏನು ಮಾಡಬೇಕು ಅಂತ ಇನ್ನೂ ಸರ್ಕಾರದಿಂದ ಕ್ಲಾರಿಫಿಕೇಷನ್ ಬಂದಿಲ್ಲ. Only G B A, Greater Bengaluru Authority ಮತ್ತು ನಗರ ಪಾಲಿಕೆಗಳು, ನಗರ ಮಹಾನಗರ ಪಾಲಿಕೆ ಹೊರತುಪಡಿಸಿ ನಗರ ಪಾಲಿಕೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಈ ವ್ಯಾಪ್ತಿಯಲ್ಲಿ ಬರುವಂಥ ಮೂವತ್ತು ನಲವತ್ತು ಸೈಟಿಗೆ ಇದನ್ನು ಒ ಸಿ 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 ಇಲ್ದರೆ ಕೊಡಿ ಅಂತ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ದಾರೆ. ಇದರಿಂದ ಸ್ವಲ್ಪ ಏನೋ ಒಂದು ಟ್ವೆಂಟಿ ಪರ್ಸೆಂಟ್ ಜನಕ್ಕೆ ರಿಲ್ಯಾಕ್ಸ್ ಆಗ್ಬೋದು. ಮೂರು ಅಂತಸ್ತಿನ ಮೇಲೆ ಇರೋಕ್ಕೆ ಯಾವುದೇ ನಿರ್ಣಯ ತಗೊಂಡಿಲ್ಲ. ಮೂರು ಅಂತಸ್ತಿನ ಮೇಲಿರೋಕ್ಕೆ ಸಂಪರ್ಕ ತಗೊಳ್ಳೋದು ಕಷ್ಟ. ಅದಕ್ಕೋಸ್ಕರ ನೀವು ಇನ್ನು ಮುಂದೆ ಕಟ್ಟುವಂಥವ್ರು ಮೂರು ಅಂತಸ್ತಿಗೆ ಲಿಮಿಟ್ ಮಾಡ್ಕೊಂಡು ಕಟ್ಟಿ. ಯಾಕೆ ಅಂತಂದರೆ ವಿದ್ಯುತ್ ಸಂಪರ್ಕ ಸಿಗಬೇಕು ಅಂತಂದರೆ ಅಷ್ಟಕ್ಕೆ ಮಾತ್ರ ಲಿಮಿಟ್ ಮಾಡಿದ್ದಾರೆ ಈಗಿನ ಆದೇಶದ. ಮುಂದೆ ಏನು ಬರುತ್ತೆ ಅದನ್ನು ನಾವು ನೋಡ್ಕೋಬೋದು. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನಿಮಗೆ ಯಾವುದನ್ನೂ ಕೊಡುವಂಗಿರಲ್ಲ. ಆದರೆ ಈಗ ಕರ್ನಾಟಕ ಸರ್ಕಾರದವರು ಒಂದು ನಿರ್ಣಯ ತಗೊಂಡು ಸಂಪುಟದ ಸಂಪುಟ ಸಭೆಯಲ್ಲಿ ಇದನ್ನು ತೀರ್ಮಾನ ಮಾಡಿದ್ದಾರೆ. ಈ ಸದವಕಾಶಗಳನ್ನು ಉಪಯೋಗಿಸ್ಕೊಳ್ಳಿ ಎಲ್ಲ. ಮತ್ತು ಎಲ್ಲ ಈ ಥರ ಈಗ ಉಳ್ಕೊಂಡಿರುವಂಥ ಮನೆಗಳವ್ರಿಗೆ ಸ್ವಲ್ಪ ಇದನ್ನು ಶೇರ್ ಮಾಡಿ. ಕಾಂಟ್ರಾಕ್ಟರ್ಗಳು ಅಷ್ಟೇ, ವಿದ್ಯುತ್ ಗುತ್ತಿಗೆದಾರರು ಕೂಡ ಇದನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ, ಅನುಕೂಲ ಆಗಲಿ, ಜನ ಅನುಕೂಲ ಆಗಲಿ ಅಂತ ಹೇಳ್ತೀನಿ. ಮತ್ತು ಇದನ್ನು ವೀಡಿಯೋ ನೋಡಿದವರು ದಯಮಾಡಿ ನಿಮ್ಮ ಸ್ನೇಹಿತರಿಗೆ ಅವರೆಲ್ರಿಗೂ ಶೇರ್ ಮಾಡ್ಕೊಳ್ಳಿ. ಈ ಯಾಕೆಂದರೆ ಅವರು ಮನೆ ಕಟ್ಬಿಟ್ಟು ಸಾಲ ತಗೊಂಡು ಮನೆ ಮೂರ್ನಾಲ್ಕು ನಾಲ್ಕೈದು ಅಂತಸ್ತು ಕಟ್ಬಿಟ್ಟು ಶ್ರಮ ಪಡೋದು ಬೇಡ, ಅಥವಾ ಸರ್ವೆ ವಿದ್ಯುತ್ ಸಂಪರ್ಕ ಸಿಗ್ದೇನೆ ಅವ್ರದ್ದು ಬ್ಯಾಂಕ್ ಲೋನು ಏನು ಕಟ್ಟೋಕ್ಕಾಗದೆ ಹೋಯ್ತದೆ. ಅದರಿಂದ ಕಷ್ಟಪಡ್ದಂಗೆ ಮೂರು ಫ್ಲೋರಲ್ಲಿ ಲಿಮಿಟ್ ಮಾಡಿಕೊಂಡು ನೀವು ಸಂಪರ್ಕ ತಗೊಳ್ಳಿ ಅಂತ ಹೇಳ್ತೀನಿ. ಮತ್ತು ಈಗ ನಮ್ಮ ಚಾನಲ್ ವತಿಯಿಂದ ಈಗ ವಿದ್ಯುತ್ ಗುತ್ತಿಗೆ ಲೈಸೆನ್ಸ್ ಕೊಡಿಸೋದು ಇವೆಲ್ಲ ಮಾಡ್ತಾ ಇರ್ತೀವಿ. ಈ ವಿದ್ಯುತ್ ಗುತ್ತಿಗೆಗೆ ಸಂಬಂಧಿಸಿದಂತೆ ಎಲ್ಲ ಕ್ಲಾಸ್ ಆಫ್ ಲೈಸೆನ್ಸ್ಗೂ ನಮ್ಮನ್ನು ನೇರವಾಗಿ ಸಂಪರ್ಕ ಮಾಡ್ಬೋದು. ನೇರವಾಗಿ ಸಂಪರ್ಕ ಮಾಡಿ ನಮ್ಮ ನಮ್ಮ ಮುಖಾಂತರ ನೀವು ಲೈಸೆನ್ಸ್ ಪಡ್ಕೋಬೋದು. ವಿದ್ಯುತ್ ಗುತ್ತಿಗೆಗೆ ಬೇಕಾಗುವಂಥ ಎಲ್ಲ ಮೆಟೀರಿಯಲ್ಲು ನಮ್ಮಲ್ಲಿ ಸಿಗುತ್ತೆ. ಮತ್ತು ವಿದ್ಯುತ್ ಸಂಬಂಧಿತ ಯಾವುದೇ ನಿಮಗೆ ಅನುಮಾನ ಅಥವಾ ಏನೇ ಇದ್ರೂ ಸರ್ಕ್ಯುಲರ್ ಬಗ್ಗೆ ಯಾವುದ್ರ ಬಗ್ಗೆನೂ ನನ್ನ ನಂಬರನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ದಯಮಾಡಿ ಆ ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching my channel. ಹೆಚ್ಚು ಹೆಚ್ಚು ಜನರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತೀನಿ.